ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ಹಲವು ತಿಂಡಿ ಮಾಡಿ ಕೊಡೆ ಕೊಡೊಳ್ಳು ಹೊಟ್ಟೆ ಚಾಮಿಗೆ. ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ಹಲವು ತಿಂಡಿ ಮಾಡಿ ಕೊಡೆ ಕೊಡೊಳ್ಳು ಹೊಟ್ಟೆ ಚಾಮಿಗೆ. ಬೇಗ ಎದ್ದು ಮಿಂದು ಬಂದು ಗರಿಕೆ ತುಳಸಿ ಕೊಯ್ಯೆಕು, ಹೂಗು ತಂದು ಮಾಲೆ ಕಟ್ಟಿ ದೀಪವೆಲ್ಲ ಬೆಳಗೆಕು. ಬೇಗ ಎದ್ದು ಮಿಂದು ಬಂದು ಗರಿಕೆ ತುಳಸಿ ಕೊಯ್ಯಕು, ಹೂಗು ತಂದು ಮಾಲೆ ಕಟ್ಟಿ ದೀಪವೆಲ್ಲ ಬೆಳಗೆಕು, ದೀಪವೆಲ್ಲ ಬೆಳಗೆಕು. ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ಹಲವು ತಿಂಡಿ ಮಾಡಿ ಕೊಡೆ ಕೊಡೊಳ್ಳು ಹೊಟ್ಟೆ ಚಾಮಿಗೆ. ಶ್ಲೋಕ ಹೇಳಿ ಪೂಜೆ ಮಾಡಿ ಪುಣ್ಯಪಾದ ಕೆರಗೆಕು, ಹಿರಿಯರಿಂಗೆ ಅಡ್ಡ ಬಿದ್ದು ಒಳ್ಳೆ ಮಾತು ಕೇಳೆಕು. ಶ್ಲೋಕ ಹೇಳಿ ಪೂಜೆ ಮಾಡಿ ಪುಣ್ಯಪಾದ ಕೆರಗೆಕು, ಹಿರಿಯರಿಂಗೆ ಅಡ್ಡ ಬಿದ್ದು ಒಳ್ಳೆ ಮಾತು ಕೇಳೆಕು, ಒಳ್ಳೆ ಮಾತು ಕೇಳೆಕು. ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ಹಲವು ತಿಂಡಿ ಮಾಡಿ ಕೊಡೆಕು ಡೊಳ್ಳು ಹೊಟ್ಟೆ ಚಾಮಿಗೆ. ಮನೆಯವರೆಲ್ಲ ಸೇರಿಕೊಂಡು ಹಬ್ಬ ಚೆಂದ ಮಾಡೆಕು, ಬೆನಕ ತೃಪ್ತಿ ಪಟ್ಟು ಕುಶಿಲಿ ನಮಗೆ ಲಾಯ್ಕ ಹರಸುಗು. ಮನೆಯವರೆಲ್ಲ ಸೇರಿಕೊಂಡು ಹಬ್ಬ ಚೆಂದ ಮಾಡೆಕು, ಬೆನಕ ತೃಪ್ತಿ ಪಟ್ಟು ಕುಶಿಲಿ ನಮಗೆ ಲಾಯ್ಕ ಹರಸುಗು, ನಮಗೆ ಲಾಯ್ಕ ಹರಸುಗು. ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ಹಲವು ತಿಂಡಿ ಮಾಡಿ ಕೊಡೆ ಕುಡೊಳ್ಳು ಹೊಟ್ಟೆ ಚಾಮಿಗೆ. ಹಲವು ತಿಂಡಿ ಮಾಡಿ ಕೊಡೆ ಕುಡೊಳ್ಳು ಹೊಟ್ಟೆ ಚಾಮಿಗೆ. ಇಲಿಯ ಮೇಲೆ ಹತ್ತಿ ಬತ್ತ ನಮ್ಮ ಗಣಪ ಚೌತಿಗೆ, ನಮ್ಮ ಗಣಪ ಚೌತಿಗೆ.